Audio Jungle.
Chikkodi Lok Sabha ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಏಳು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಚಿಕ್ಕೋಡಿ ಲೋಕಸಭಾ ಚುನಾವಣೆಯ ಬಹುಜನ್ ಭಾರತ್ ಪಾರ್ಟಿಯ ಅಧಿಕೃತ ಅಭ್ಯರ್ಥಿಯಾದ ಪವನ್ ಕುಮಾರ್ ಬಾಬುರಾವ್ ಮಾಳ್ಗೆ ಇವರು ಅನೇಕ ಮತಗಟ್ಟೆಗಳಿಗೆ ಇಂದು ಚುನಾವಣೆ ವೀಕ್ಷಣೆ ಮಾಡಿದರು.
ನೋಡ್ರಿ ಎಲ್ಲಾರು ಈ ಕಡೆ.
ಇದೇ ಸಂದರ್ಭದಲ್ಲಿ ಅವರು ತಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಕ್ಷೇತ್ರಗಳಿಗೆ ಭೇಟಿ ನೀಡಿ ಅವರು ವೀಕ್ಷಣೆ ಮಾಡಿದರು. ಕನಗಲ, ಹಿಟ್ಟಿ, ಮತಿವಾಡ್, ಬೈರಾಪುರ್, ಹೊನ್ನಿಹಳ್ಳಿ, ಶೇಖ್ ನಸೂರ್, ಕೋಣನ್ಕೇರಿ, ಕನಗಲ, ಬಾಡ್, ಕರಜ್ಗಾ, ಬಾಡವಾಡಿ, ಅಲ್ಲೂರ್, ಅಕ್ವ್ಯಾಟ್, ಚಿಕ್ಕೋಡಿ, ರಾಯಬಾಗ್, ಕಾಗವಾಡ್ ಮುಂತಾದ ಸ್ಥಳಗಳಲ್ಲಿ ಹೋಗಿ ಅವರು ವೀಕ್ಷಣೆ ಮಾಡಿದರು.
ನೀವು ಮಾಡ್ರಿ ಅದ.
ಸುಶಿಕ್ಷಿತವಾಗಿ ಮತ್ತು ಶಾಂತಿಯುತವಾಗಿ ಮತದಾನ ನಡೆಯಿತು. ಇದರ ಬಗ್ಗೆ ಅವರು ಅತಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಅದಲ್ಲದೆ ಮತದಾರರಿಗೆ ಅಭಿನಂದನೆ ಕೂಡ ಅವರು ಈ ವಾಹಿನಿ ಮೂಲಕ ತಿಳಿಸಿದ್ದಾರೆ. ಪವನ್ ಕುಮಾರ್ ಬಾಬುರಾವ್ ಮಾಳ್ಗೆ ಇವರು ಬಹುಜನ್ ಭಾರತ್ ಪಾರ್ಟಿಯ ಅಧಿಕೃತ ಅಭ್ಯರ್ಥಿಯಾಗಿರುತ್ತಾರೆ.
ಚುನಾವಣೆಯಲ್ಲಿ ಮತದಾನ ಮಾಡಲೇಬೇಕು. ಹಾಗಿದ್ರೆ ಮತದಾನ ಯಾಕೆ ಮಾಡಬೇಕು ನಾವು? ನಮಗಾಗಿ, ನಮ್ಮ ಮಕ್ಕಳಿಗಾಗಿ, ಒಳ್ಳೆಯ ಸಮಾಜಕ್ಕಾಗಿ, ಒಳ್ಳೆಯ ನ್ಯಾಯಕ್ಕಾಗಿ, ಒಳ್ಳೆಯ ಶಿಕ್ಷಣಕ್ಕಾಗಿ, ಒಳ್ಳೆಯ ಆರೋಗ್ಯಕ್ಕಾಗಿ, ಒಳ್ಳೆಯ ಸಮಾಜಕ್ಕಾಗಿ, ಒಳ್ಳೆಯ ಜಾತ್ಯತೀತ ರಾಷ್ಟ್ರಕ್ಕೆ ಬೇಕಾಗಿ ಮತದಾನ ಮಾಡಲೇಬೇಕು ನಾವು.
ನೋಡ್ರಿ ಎಲ್ಲಾರು ಈ ಕಡೆ.
ಮತದಾನ ನಮ್ಮ ಹಕ್ಕು, ಮತದಾನ ನಮ್ಮ ಕರ್ತವ್ಯ, ಮತದಾನ ನಮ್ಮ ಸ್ಥಿರತೆ, ಮತದಾನ ಭಾರತ ಮಾತೆ ಕೊಟ್ಟಂತ ವರದಾನ. ಅದನ್ನು ದಯಮಾಡಿ ಹಾಳು ಮಾಡಬೇಡಿ. ಧರ್ಮ, ಹಿಂಸೆ, ಜಾತಿ ಇದು ಯಾವ ಆಸೆ ಆಮಿಷಗಳಿಗೆ ಒಳಗಾಗದೆ, ಹೆಂಡ ಮತ್ತು ಹಣಕ್ಕೆ ಮಾರಿಕೊಳ್ಳದೆ, ಪ್ರಾಮಾಣಿಕವಾಗಿ ದೃಢಚಿತ್ತದಿಂದ ಮತದಾನ ಮಾಡಿ.